ಶಿರಾ ನಗರದ ಭಾರತ್ ಕೋಆಪರೇಟಿವ್ ಸೊಸೈಟಿಯ ವತಿಯಿಂದ ಸಹಕಾರಿ ರತ್ನ ಪುರಸ್ಕೃತರಾದ ಸಹಕಾರಿ ಭಂಡಾರದ ಅಧ್ಯಕ್ಷರಾದ ಎಸ್ಎಚ್ ಚಂದ್ರಶೇಖರ ಆರಾಧ್ಯ ಕನಕ ಬ್ಯಾಂಕ್ ಅಧ್ಯಕ್ಷರು ಶಿರಾ ನಗರಸಭೆ ಸದಸ್ಯರಾದ ಎಸ್ಎಲ್ ರಂಗನಾಥ್ ಡಿಸಿಸಿ ಬ್ಯಾಂಕ್ ಹಾಲಿ ನಿರ್ದೇಶಕರಾದ ಜಿಎಸ್ ರವಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಸ್ಥಾಪಕ ಅಧ್ಯಕ್ಷರಾದ ಎಸ್ ರಾಮಚಂದ್ರಯ್ಯ ಇವರನ್ನ ಸನ್ಮಾನಿಸಿ ಗೌರವಿಸಿದರು ಈ ಸಂದರ್ಭದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಗೌಸ್ ಬೇಗ್ ಏಜಾಜ್ ಬೇಗ್ ಉಪಾಧ್ಯಕ್ಷರಾದ ಎಸ್ಪಿ ಮೊಹಮ್ಮದ್ ರಫಿ ನಿರ್ದೇಶಕರಾದ ಮೊಹಮ್ಮದ್ ತನ್ವೀರ್ ಫಯಾಜ್ ಖಾನ್ ಮೊಹಮ್ಮದ್ ಅನ್ವರ್ ಮುಬಾರಕ್ ಪಾಷಾ ಜಬೀವುಲ್ಲಾ ಮೊಹಮ್ಮದ್ ಫಾಜಿಲ್ ಶ್ರೀಮತಿ ಫರ್ಹಾನಾ ತಬಸುಮ್ ಅಲ್ತಮಾಷ್ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಜೈಪಾಲ್ ತ್ಯಾಗರಾಜಪ್ಪ ಶಾಂತಣ್ಣ ನಟರಾಜ್ ಲಂಬು ರಾಜಣ್ಣ ಸಹಕಾರಿ ಭಂಡಾರದ ನಿರ್ದೇಶಕರಾದ ಸಜ್ಜದ್ ಸಾಬ್ ಕನಕ ಬ್ಯಾಂಕ್ನ ವ್ಯವಸ್ಥಾಪಕರಾದ ಲಕ್ಷ್ಮಣ್ ಸಲಾಮತ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ರಹಮತ್ ಉಲ್ಲಾ ಖಾನ್ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಮುಬಾರಕ್ ಸಾಬ್ ಹಾಗೂ ಬ್ಯಾಂಕಿನ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು
ಮಾಡಿದೆ ಅದರಲ್ಲೂ ನಮ್ಮ ಶಿರಾ ತಾಲೂಕು ನಾಲ್ಕು ಜನ ಕೂಡ ನಮಗೆ ಬಹಳ ಹೆಮ್ಮೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹಕಾರ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡ್ತಾರೆ ಗುರುತಿಸಿ ಕೊಡಬೇಕಂತ ನನ್ನ ಅಭಿಲಾಷೆ ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರಿ ಈ ಪ್ರಸ್ತುತ ಏನಿದ್ದಾರೆ ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಓಗೊಟ್ಟು ಎಲ್ಲರೂ ಬಂದಿದ್ದಾರೆ ಅವ್ರಿಗೆಲ್ಲರೂ ನಮ್ಮ ಸಂಘದ ಪರವಾಗಿ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಎಲ್ಲರಿಗೂ ಸ್ವಾಗತ ಬಯಸ್ತಿದ್ದೀನಿ ಅದೇ ರೀತಿ ನಮ್ಮ ಈಗ ಸಿರಾ ಕ್ಷೇತ್ರದ ಎಸ್ ರಾಮಚಂದ್ರನ್ ಅವರು ಇವ್ರು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ಮೂರಿಂದ ಬಂದ್ಬಿಟ್ಟು ದೊಡ್ಡಗುಳ ಪತ್ತಿನ ಸಹಕಾರ ಸಂಘ ನಿರ್ದೇಶಕರಾಗಿ ಅದಾದಮೇಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಾಗೋಡ್ ಮಂಜ ಮಂಡಲ ಪಂಚಾಯತಿ ಸದಸ್ಯರಾಗಿ ಎಂಬತ್ತೊಂಬತ್ತು ತೊಂಬತ್ತೊಂದರವರೆಗೂ ಶಿರಾ ತಾಲೂಕು ಎ ಪಿ ಎಮ್ ಸಿ ಅದಕ್ಕೆ ಮತ್ತು ಅಧ್ಯಕ್ಷರಾಗಿ ಮತ್ತು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ ಅದಾದಮೇಲೆ ಎರಡು ಸಾವಿರ ಎರಡು ಸಾವಿರದ ಐದು ಮತ್ತು ಹತ್ತರಲ್ಲಿ ತುಮಕೂರು ಜಿಲ್ಲಾ ಯೂನಿಯನ್ ಅಧ್ಯಕ್ಷರಾಗಿ ಸೇವೆ ಅವಧಿ ಅದಕ್ಕೂ ಅದರಲ್ಲೂ ಮತ್ತು ಮತ್ತು ಕಟ್ಟಡ ನಿರ್ಮಾಣದಲ್ಲಿ ಮಾತ್ರ ಸೇವೆ ಮಾಡಿದ್ದಾರೆ ಎರಡು ಸಾವಿರದ ಒಂಬತ್ತರಿಂದ ನಗರದಲ್ಲಿ ಶಿರಾ ವಾಲ್ಮೀಕಿ ಪರಿಶಿಷ್ಟ ಪಂಗಡ ಪತ್ತಿನ ಸಹಕಾರ ಸಂಘದ ಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಶಿರಾ ತಾಲೂಕು ದೊಡ್ಡಗುಳ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾಗಿ ಅದರಲ್ಲೂ ಕೆಲಸ ಮಾಡಿದ್ದಾರೆ ಇಪ್ಪತ್ತೈದು ಇಪ್ಪತ್ತು ದೊಡ್ಡಗುಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಅಧ್ಯಕ್ಷರಾಗಿ ಈಗ ಹಾಲಿ ಕೆಲಸ ಮಾಡ್ತಿದ್ದಾರೆ ಅದೇ ರೀತಿ ನಮ್ಮ ರವೇಣ ಅಂದರೆ ನಮ್ಮೂರವ್ರು ಆದವರು ರವೇಣವರು ರವೇಣವರು ಇಪ್ಪತ್ತೆರಡು ವರ್ಷದಿಂದ ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾರೆ ಒಳ್ಳೆ ಸಹಕಾರ ಗುರುತಿಸ್ಕೊಂಡಿದ್ದಾರೆ ಅದೇ ರೀತಿ ನಮ್ಮ ಚಂದ್ರಶೇಖರ್ ಆರಾಧ್ಯರು ಅವರು ಅವ್ರಿಗೇನು ಹೇಳಂಗಿಲ್ಲ ನಮ್ಮ ನಮ್ಮ ಕೋಟೆಯರು ಅದರಲ್ಲೂ ಎಲ್ಲರಿಗೂ ನಮ್ಮ ಚಿರಪರಿಚಿತ ಅವರು ಭಾಳ ಕೆಲಸ ಮಾಡಿದ್ದಾರೆ ಅವರು ಆತ್ಮೀಯವಾಗಿ ನಾವು ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಎಸ್ ಎಲ್ ರಂಗನಾಥ್ ಅಂದರೆ ನಮ್ಮ ಫಯಾಜ್ ಸಾಬ್ರು ಅವರ ಖಾಸ ದೋಸ್ತ್ ಪ್ರತಿಯೊಂದರಲ್ಲೂ ಆ, ಎಲ್ಲ ವಿದ್ಯಲ್ಲೂ ಇದ್ದಾರೆ ಅವ್ರಿಗೂ ಏನಪ್ಪ ಅಂದರೆ ಭಾಳ ಹೆಮ್ಮೆಯಿಂದ ಅಂದರೆ ಪ್ರತಿಯೊಂದು ನನಗೇನು ಆಗು ಹೋಗು ಬೇಕಾದರೂ ಅವರಿಂದ ನಾನು ಸಲಹೆ ಪಡ್ಕೊಂಡು ನಾವು ಏನು ಮಾಡಬೇಕು ಲಕ್ಷ್ಮಣ್ ಸಾರ್ ಕಡೆಯಿಂದ ವಿಚಾರ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಬ್ಯಾಂಕಿಗೆ ಈ ಸ್ಥಾ ಈ ಸ್ಥಾನಕ್ಕೆ ತಂದಿದ್ದೀವಿ ಎಲ್ಲರಿಗೂ ಸ್ವಾಗತ ಅದೇ ರೀತಿ ನಮ್ಮ ತ್ಯಾಗರಾಜಪ್ಪ ಅವರು ನಾವೇನು ಹೇಳಂಗಿಲ್ಲ ನಾವು ಒಂಥರ ಒಂಥರ ಮನೆ ಮಕ್ಕಳಿದ್ದಂಗೆ ಅವ್ರಿಗೂ ಹಿರಿಯರು ಅವ್ರಿಗೂ ನಾವು ಸ್ವಾಗತ ಬಯಸ್ತಾ ಇದ್ದೀನಿ ಆಮೇಲೆ ಶಾಂತಣ್ಣವರು ಈ ಒಳ್ಳೆ ಹಾಸ್ಪಿಟ್ಲ್ ಮಾಡ್ಬಿಟ್ರು ಜನಗಳಿಗೆಲ್ಲ ಚಿರಪರಿಚಿತರು ಯಾವಾಗ ಹೇಳಿದ್ರು ಕೆಲಸ ಅಂತ ಆಗ್ತಾ ಇದೆ. ಆಮೇಲೆ ಲಂಬುರಾಜನವರು ಮಾಮ ಕಾಕ ಇದ್ದಂಗೆ ಅವ್ರು ಅವ್ರು ಅವ್ರಿಗೂ ಸಮೇತ ಸ್ವಾಗತ. ಅದಾದ್ಮೇಲೆ ನಮ್ಮ ಸಜ್ಜಾದ್ ಸಾಬ್ರು, ಆಮೇಲೆ ಜೈಪಾಲನ ಯಾವಾಗಲೂ ನಮಗೆ ಆತ್ಮೀಯಾಗಿರ್ತೀವಿ ಪ್ರತಿಯೊಂದು ವಿಷಯದಲ್ಲೂ. ಅದೇ ರೀತಿ ನಮ್ಮ D C C bank manager ಸಾಹೇಬರು, ಮತ್ತು ಕನಕ ಬ್ಯಾಂಕಿನ ವ್ಯವಸ್ಥಾಪಕರು, ಮತ್ತು ಏಳು ಬ್ರಾಂಚಿನ ಈಗ ಧೀಮಂತ ವ್ಯಕ್ತಿ ಎಲ್ಲ ಕುತ್ಕೊಂಡು ಜಿ ಎಮ್ ಎಲ್ಲ ಕುತ್ಕೊಂಡು ಕುಂತಿದ್ದಲ್ಲೇ ಕೆಲ್ ಕೆಲಸ ಎಂಟು ಎಂಟು ಸಾರಿ ಎಂಟು ಬ್ರಾಂಚು. ಅದಾದ್ಮೇಲೆ ನಮ್ಮ ಉಪಾಧ್ಯಕ್ಷರು, ಆಮೇಲೆ ನಮ್ಮ ನಟರಾಜ್ ಅಂತೇಳಿ ಸಹಕಾರಿ ಸ ಇದು ಸಹಕಾರಿ ಬಣ ಅವ್ರಿಗೂ ನನ್ನ ಆತ್ಮೀಯದ. ಅದಾದ್ಮೇಲೆ ನಮ್ಮ ಸಲಾಮತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಹಾಲಿ ಯುವ ಇವರು ಇವ್ರಿಗೂ ನಮ್ಮ ಸಂಘದ ಪರವಾಗಿ ಮತ್ತು ಎಲ್ಲರಿಗೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇರ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಬಯಸಿ ಈಗ ಮುಂದಿನ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಿಯಮಿತ ಇದರ ಅಧ್ಯಕ್ಷರಾದಂಥ ಗೌಸ್ ಸಾಬ್ರವರೇ, ಗೌಸ್ ಬೇಗ್ರವರೇ, ಬಹುಶಃ ಮನುಷ್ಯನ ಹುಟ್ಟೆ ಸಹಕಾರದಿಂದ ಆಗಿರುವಂಥದ್ದು. ಸಹಕಾರ ಅಂದರೆ ಏನು ಅಂತಲೇ ಕೆಲವರಿಗೆ ಗೊತ್ತಿರಲ್ಲ. ಸದಸ್ಯರ ಹಣವನ್ನು ಕಾನೂನಾತ್ಮಕವಾಗಿ ರಕ್ಷಣೆ ಮಾಡುವುದೇ ಸಹಕಾರ. ಬಹುಶಃ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಸಹಕಾರ ಸಂಘದ ಮುಖ್ಯಸ್ಥರು, ವ್ಯವಸ್ಥಾಪಕರು ಭಾಳ ನೀಟಾಗಿ, ನಾನು ಸುಮಾರು ಮೂರು ನಾಲ್ಕು ಸಾರಿ ಈ ಈ ಸೊಸೈಟಿಯನ್ನು ಭೇಟಿ ಮಾಡೋಂಥ ಸಂದರ್ಭದಲ್ಲಿ ಭಾಳ ಇವತ್ತಲ್ಲ ನಾಳೆ ಈ ನಂಬರ್ ಒನ್ನು ಸಹಕಾರ ಸಂಘ ಆಗಿ ಬೆಳೆಯುತ್ತೆ ಅನ್ನೋ ಮಾತನ್ನು ನಾನು ಅತ್ಯಂತ ಸಂತೋಷದಿಂದ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಸಹಕಾರ ಸಂಘ ಅಂದರೆ ಸಹಕಾರಿಗಳು ನಮಗೆ ಏನೇ ಸಿಟ್ಟು ವಗೈರೆ ಬೇರೆ ಇದ್ದರೂ ಶಾಂತಗೊಳಿಸುವಂಥದ್ದೇ ಈ ಸಹಕಾರ, ಸಹಕಾರದ ತತ್ವ. ಬಹುಶಃ ನಮ್ಮಂಥ ನಾವಾದರೂ ಕೂಡ ಇಂಥ ಒಂದು ವರ್ಷದಲ್ಲಿ ಸಹಕಾರಿ ರತ್ನ ಪುರಸ್ಕೃತರಾಗಿ ಈ ಸೊಸೈಟಿಗಳನ್ನು ನೋಡೋವಂಥ ಭಾಗ್ಯವನ್ನು ದೇವರು ಕರುಣಿಸಿದ್ನಲ್ಲ ಹಾಗಂತ ನಾನಾದರೂ ಸಂದರ್ಭದಲ್ಲಿ ಹೇಳ್ತಾ ಜ್ಞಾಪ.
ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೊಂದು ಸಹಕಾರಿ ರತ್ನಗಳನ್ನು ಕೊಟ್ಟು ಅದರಲ್ಲಿ ತುಮಕೂರು ಜಿಲ್ಲೆಗೆ ಹದಿನೆಂಟು ಸಹಕಾರಿ ರತ್ನಗಳನ್ನು ಪ್ರಶಸ್ತಿಗೆ ಭಾಜನರಾಗಿ ಶಿರಾ ತಾಲ್ಲೂಕಿಗೆ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿದಂಥ ಸರ್ಕಾರ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಅದೇ ರೀತಿ ಸಹಕಾರಿಗಳಿಗೆ ಯಾವುದೇ ಜಾತಿ ಧರ್ಮ ಪಂಥ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಅದರ ಆಡಳಿತ ಮಂಡಳಿಯ ಸದಸ್ಯರು ನಮ್ಮನ್ನೂ ಸಮೇತ ಸಹೋದರ ರೀತಿಯಲ್ಲಿ ಕರೆದು ಅವ್ರಿಗೂ ಒಂದು ಗೌರವವನ್ನು ತಮ್ಮ ಸಂಸ್ಥೆಯಿಂದ ಸಲ್ಲಿಸಬೇಕು, ನಾವೆಲ್ಲ ಸೌಹಾರ್ದ ಬಾಳ್ವೆಯನ್ನು ಬಾಳಬೇಕು, ನಾವು ಯಾವುದೇ ಜಾತಿ ಮತವನ್ನು ತರಬಾರ್ದು, ಇದರಲ್ಲಿ ಸಹಕಾರಿಗಳು ಯಾವತ್ತೂ ಒಂದೇ ಅಂತ ನಿಟ್ಟಿನಲ್ಲಿ ಇವತ್ತು ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ತಾಲ್ಲೂಕಿಗೆ ಮಾದರಿಯಾಗಿ ಸುಮಾರು ನಾಲ್ಕು ಸಾವಿರದ ಐದುನೂರು ಜನ ಸದಸ್ಯರುಗಳನ್ನು ಒಳಗೊಂಡು ತನ್ನದೇ ಆದಂಥ ಕಾರ್ಯವ್ಯಾಪ್ತಿಯನ್ನು ಛಾಪನ್ನು ಮೂಡಿಸ್ಕೊಂಡು ಏನು ಅವರಿಂದ ಈ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ಯಾವ ರೀತಿ ಸಹಾಯ ಮಾಡೋಕ್ಕಾಗುತ್ತೆ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡಿ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಕಾರಣೀಭೂತರಾಗಿ ಜೊತೆಗೆ ಸಂಸ್ಥೆಯನ್ನು ಬೆಳೆಸುತ್ತಾ ತಾವುಗಳು ಆ ಸಂಸ್ಥೆಯೊಂದಿಗೆ ಬೆಳೆಯುತ್ತಾ ಇಲ್ಲಿ ಇಲ್ಲಿನ ನಮ್ಮ ಮುಸಲ್ಮಾನ ಬಂಧುಗಳಿಗೆ ಯಾವ ರೀತಿ ಏನು ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥ ಜನರಿಗೆ ಉಳ್ಳವರಿಗೆ ಸಹಾಯ ಮಾಡೋದು ಲೆಕ್ಕ ಅಲ್ಲ, ಅವರು ಶ್ರೀಮಂತರು ಯಾವುದೇ ರೀತಿಯಾಗಿ ಜೀವನವನ್ನು ಮಾಡ್ತಾರೆ. ಆದರೆ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನರನ್ನು ಗುರುತಿಸಿ ಅವರಿಗೆ ಆದಂಥ ಕಾರ್ಯಕ್ರಮಗಳನ್ನು ಮತ್ತು ಯೋಜನೆಗಳನ್ನು ರೂಪಿಸಿಕೊಂಡು ಅವರಿಗೆ ಸಾಲ ಸೌಲಭ್ಯವನ್ನು ನೀಡಿ ಸಂಸ್ಥೆಯು ಸಮೇತ ಉನ್ನತೀಕರಣವಾಗಲು ಶ್ರಮಿಸ್ತಕ್ಕಂಥ ಆಡಳಿತ ಮಂಡಳಿಯವರಿಂದ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸಾಲ ಸೌಲಭ್ಯವನ್ನು ನೀಡಿ ಅವರ ಲಾಭವನ್ನು ಗಳಿಸಿ ಅವರ ಸಂಸ್ಥೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ನಾವು ಸಮೇತ ಕಾರಣೀಭೂತರಾಗಿ ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ಕೇಳಿದಾಗ ನಾವು ಯಾವುದೇ ನಿಷ್ಪಕ್ಷಪಾತವಾಗಿ ನಿಮ್ಮೆಲ್ಲರ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಧನ್ಯವಾದ.
ಇವತ್ತಿನ ಕಾರ್ಯಕ್ರಮ, ಈ ಸನ್ಮಾನ ಕಾರ್ಯಕ್ರಮ ನಾಲ್ಕು ಜನಕ್ಕೆ ಏರ್ಪಾಟ್ ಏರ್ಪಾಟು ಮಾಡಿ ಸನ್ಮಾನ ಮಾಡಿರೋದು, ಇದು ಕಾರಣೀಭೂತರಾದಕ್ಕಂಥ ನಮ್ಮ ಜನಪ್ರಿಯ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣನವರ ಒಂದು ಇದರಿಂದ ನಮಗೆ ಈ ಸನ್ಮಾನ ಇವತ್ತು ಸಿಗ್ತಾ ಇದೆ. ಅವರು ಇವತ್ತು ಒಂದಾನೊಂದು ಕಾಲದಲ್ಲಿ ಡಿ ಸಿ ಸಿ ಬ್ಯಾಂಕು ಭಾಳ ನಷ್ಟದಲ್ಲಿತ್ತು. ಇವರು ಅಧ್ಯಕ್ಷ ಆಗಿ ಹೋದ ಮೇಲೇ ಅದು ಪ್ರತಿ ವರ್ಷ ದಿನೇ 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 ಚೆನ್ನಾಗಿ ಬೆಳೆದು ಇವತ್ತು ಕರ್ನಾಟಕ ಸ್ಟೇಟ್ಗೆ ಎರಡನೇ ಸ್ಥಾನದಲ್ಲಿದೆ ಡಿ ಸಿ ಸಿ ಬ್ಯಾಂಕ್. ಆ ಮಟ್ಟಕ್ಕೆ ಅದನ್ನು ತಗೊಂಡು ಹೋಗಿ ನಿಲ್ಲಿಸಿದ್ದಾರೆ. ಮತ್ತು ನನಗೆ ಆ ಸಹಕಾರ ಸಂಸ್ಥೆ ರತ್ನ ಸಿಗೋಕ್ಕೆ ಕಾರಣೀಭೂತರಾದಂಥ ಹಿಂದೆ ನಿಂತು ನನ್ನ ಬೆನ್ನೆಲುಬಾಗಿ ನಿಂತು ಸಹಾಯ ಮಾಡಿದ್ದಕ್ಕಂಥ ಪಿ ಎಸ್ ತ್ಯಾಗರಾಜಪ್ಪ ಅವ್ರಿಗೂ ನಾನು ಹೃತ್ಪೂರ್ವಕವಾದ ವಂದನೆ ಸಲ್ಲಿಸುತ್ತಾ.
ನಿಜಕ್ಕೂ ಕೂಡ ತುಂಬ ಸರಳವಾದ್ರೂ ತುಂಬ ಅರ್ಥಗರ್ಭಿತವಾದ ಕಾರ್ಯಕ್ರಮ. ಯಾಕಂದರೆ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನನಗೆ ತಿಳಿದ ಮಟ್ಟಿಗೆ ಆ ಹೆಸರಲ್ಲೇ ಒಂದು ವೈಬ್ರೇಷನ್ ಇದೆ, ಭಾರತ್ ಆ ಹೆಸರಲ್ಲೇ ಒಂದು ವೈಬ್ರೇಷನ್ ಇದೆ. ಮೊದಲನೇದಾಗಿ ಆ ಹೆಸರಿಟ್ಟಿದ್ದಕ್ಕೆ ನಿಮಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದೊಂದು ಶಕ್ತಿ, ಅದು ಆ ಶಕ್ತಿನಲ್ಲಿ ನಿಮ್ಮದು ತುಂಬ, ಯಾಕಂದರೆ ನಾನು ತುಂಬ ಗಮನಿಸ್ತಾ ಇದ್ದೀನಿ. ನಾನು ಕೂಡ ಮೂರ್ನಾಲ್ಕು ಬಾರಿ ಭೇಟಿ ಕೊಟ್ಟಿದ್ದೆ ಜನರಲ್ ಬಾಡಿಗೆ ಆಗಲಿ, ತುಂಬ, ಯಾಕಂದರೆ ಅಧ್ಯಕ್ಷ ಆಗಲಿ ನಿರ್ದೇಶಕ ಮಂಡಳಿ ಆಗಿ ಭಾಳ ಚಟುವಟಿಕೆಯಿಂದ ಇದನ್ನ ನಡೆಸ್ತಾ ಬರ್ತಾ ಇದ್ದೀರಾ, ತುಂಬ ಸಂತೋಷ. ಅದರಲ್ಲೂ ಹೆಚ್ಚಿನದಾಗಿ ಈಗ ಏನು ಮುಸಲ್ಮಾನರು ಬಂಧುಗಳಲ್ಲಿ ಹೆಚ್ಚಿನದಾಗಿ ಬೀದಿ ಬದಿ ವ್ಯಾಪಾರಿಗಳೇ ಇರೋದು, ನೀವು ಅವ್ರನ್ನೇ ಕಾನ್ಸಂಟ್ರೇಷನ್ ಮಾಡಿಕೊಂಡು ಹ್ಯಾಂಡ್ ಲೋನ್ ಕೊಡ್ತಾ ಇರೋದು ತುಂಬ, ಯಾಕಂದರೆ ಸಾಮಾನ್ಯ ಯಾರೂ ಆ ಧೈರ್ಯ ಮಾಡಲ್ಲ, ವಿತೌಟ್ ಶ್ಯೂರಿಟಿ ಯಾರು ಲೋನ್ ಕೊಡಲ್ಲ. ಅಂಥದ್ರಲ್ಲಿ ನೀವು ವಿತೌಟ್ ಶ್ಯೂರಿಟಿ ನೀವು ಲೋನ್ ಕೊಟ್ಟು ವಸೂಲಾತಿ ಮಾಡ್ತಿರೋದು ನಿಜಕ್ಕೂ ನಾವು ಯಾರು ಮಾಡದೇ ಇರೋಂಥ ದೊಡ್ಡ ಕಾರ್ಯ ನೀವು ಮಾಡ್ತಾ ಇದ್ದೀರಾ. ಅದ್ರಲ್ಲಿ ನಮ್ಮನ್ನು ಕೂಡ ಕರೆಸಿ ಈ ಒಂದು ಪ್ರಶಸ್ತಿ ಬಂದಿದ್ದಕ್ಕೆ ಸನ್ಮಾನ ಇಟ್ಕೊಂಡಿರೋದು ನಮ್ಮನ್ನು ಕೂಡ ಕರೆಸಿದ್ದಕ್ಕೆ ಬಹಳ ಸಂತೋಷ ಪಡ್ತಾ ಈ ಮತ್ತೊಮ್ಮೆ ನಾನು ಆಡಳಿತ ಮಂಡಳಿಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಈ ದಿನ ನಮ್ಮ ಶಿರಾ ತಾಲೂಕಿಗೆ ನಾಲ್ಕು ಸಹಕಾರ ರತ್ನ ಪ್ರಶಸ್ತಿ ಕೆ ಎನ್ ರಾಜಣ್ಣ ಅವರ ಕಡೆಯಿಂದ ನಾಲ್ಕು ಜನಕ್ಕೆ ಸಹಕಾರಿ ರತ್ನ ಪ್ರಶಸ್ತಿ ಸಿಕ್ಕಿದೆ. ಅದರಲ್ಲಿ ನಮ್ಮ ಅಂದ್ಕೋಟೆ ರವಿ ಅಣ್ಣವರು, ನಮ್ಮ ಸ್ನೇಹಿತರಾದ ಚಂದ್ರಶೇಖರ್ ಅವರು, ನಮ್ಮ ಹಿರಿಯರು ಯಜಮಾನರು, ಜೊತೆಗೆ ನಮ್ಮ ಎಸ್ ಎಲ್ ರಂಗನಾಥ್ರವರು, ಇವರೆಲ್ಲರಿಗೂ ರಾಜಣ್ಣ ಅವರ ಕಡೆಯಿಂದ ಸಹಕಾರ ರತ್ನ ಸಿಕ್ಕಿರೋದು ನನಗೆ ತುಂಬ ಸಂತೋಷ ಆಗುತ್ತೆ. ಇವತ್ತು ಈ ಭಾರತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನವರು ಬಡತನ ರೇಖೆಯಿಂದ ಒಳಗಿರೋ ಅಂಥವ್ರಿಗೆ ಅನೇಕ ಸಾಲ ಸೌಲಭ್ಯಗಳನ್ನ ಕೊಟ್ ಕೊಡ್ತಾ ಬರ್ತಾ ಇದ್ದಾರೆ. ಇದು ಒಂಥರ ಹೆಮ್ಮೆ ವಿಚಾರ. ನಮ್ಮ ಎಸ್ ಎಲ್ ರಂಗನಾಥ್ ಅವರು ಹೇಳ್ದಂಗೆ ನಾವು ಬ್ಯಾಂಕ್ಗಳಲ್ಲಿ ಸೆಕ್ಯೂರಿಟಿ ಅನ್ಸ್ ನೀವು ನೀವು ಕೊಡೋದು ಅನ್ಸೆಕ್ಯೂರ್ಡ್ ಲೋನು, ನಾವು ಆಧಾರ ಮಾಡ್ಕೊಂಡು ಒಬ್ಬ ಯಾವುದು ಕಾರು, ಇನ್ನೊಂದು ಮತ್ತೊಂದು ಜಮೀನು, ಜಮೀನಿಲ್ಲ ಇದು ಬಿಲ್ಡಿಂಗ್ಗಳು, ಗೋಡನ್ ಲೋನು, ಆ ಥರ ಎಲ್ಲ ಒಂದು ಆಧಾರ ಇಟ್ಕೊಂಡು ಕೊಡ್ತೀವಿ. ನಿಮ್ಮ ಮನೆ ಒಂದು ಕೋಟಿಗೆ ಬಾಳಿದ್ರೆ ನಾವು ಕೊಡೋದು ಅರವತ್ತು ಪರ್ಸೆಂಟ್ ಕೊಡ್ತೀವಿ, ಅರವತ್ತು ಲಕ್ಷ ಕೊಡ್ತೀವಿ. ಆದರೆ ನೀವು ಏನೂ ಇಲ್ದಲೇ ಪ್ರತಿದಿನ ಕೂಲಿ ಕಾರ್ಮಿಕರು ಇರ್ತಾರೆ, ಬ ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಅಂಥವ್ರಿಗೆ ನೀವು ಅನ್ಸೆಕ್ಯೂರ್ಡ್ ಲೋನ್ಸ್ ಅಂದರೆ ಯಾವುದೇ ಇದಿಲ್ಲದಂಥ ಸಾಲ ಕೊಡ್ತಾ ಇದ್ದೀರಾ, ಅದನ್ನು ವಸೂಲಿ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ನೀವು ಧೈರ್ಯ ಮಾಡಿ ಕೊಟ್ಟಿರೋದು ತುಂಬ ಒಂದು ಒಳ್ಳೆಯ ವಿಚಾರ.
ಏನು ನಮ್ಮ ಸಹಕಾರಿ ಸಚಿವರಿದ್ದಾರೆ, ತುಮಕೂರು ಜಿಲ್ಲೆ ಅಂದರೆ ಅವ್ರಿಗೆ ಅಪಾರವಾದಂಥ ಒಂದು ಅಭಿಮಾನ. ಅದರಲ್ಲೂ ಶಿರಾ ತಾಲೂಕು ಅಂದರೆ ಎಲ್ಲರನ್ನೂ ಹೆಸರು ಮಾತಾಡಿಸಿ ಒಳಗೆ ಕರೆದು ತಿಂಡಿ ಕೊಡಿಸಿ ಬರ ಅಂತ ಕುಕ್ಕಬರ ಅಂತ ಹೇಳಿ ಕರೆದು ಮಾತಾಡಿಸ್ತಕ್ಕಂಥ ದೊಡ್ಡತನ ಇದೆ. ರೈತರು ಇವತ್ತು ಯಾರಾದರೂ ಕರ್ನಾಟಕ ರಾಜ್ಯದಲ್ಲಿ ರೈತರ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದಂಥ ಧೀಮಂತ ವ್ಯಕ್ತಿ ಅಂದರೆ ಕೆ ಎನ್ ರಾಜಣ್ಣವರು. ಅವರು ಡಿ ನಮ್ಮ ಗೌರವಾನ್ವಿತ ಗೌಸ್ ಬೇಗ್ರವರು ಹಾಗೂ ಅವರ ಮಿತ್ರರು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಈ ಒಂದು ಸಂಸ್ಥೆನ ಉನ್ನತ ಮಟ್ಟಕ್ಕೆ ಬೆಳೆಸ್ಕೊಂಬಂದಿದ್ದಾರೆ. ಹನ್ನೆರಡನೇ ವರ್ಷನ ಮುಗಿಸಿ ಹದಿನ ಹದಿಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಆದ್ದರಿಂದ ಈ ಸಂಸ್ಥೆನಲ್ಲಿ ಒಂದು ನನಗನ್ನಿಸ್ತು, ಸಂಸ್ಥೆ ಒಳಗೆ ಕಾಲಿಡ್ತಿದ್ದಂಗೆ ಅವರಲ್ಲಿ ಯಾವುದೇ ಭೇದ ಭಾವ ಇಲ್ಲದ ಇಲ್ಲದೆ ಇರ್ತಕ್ಕಂಥ ಒಂದು ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಈ ಮೂರು ಫೋಟೋಗಳಿದಾವಲ್ಲ, ಇವೇ ಉದಾಹರಣೆ.
ಮೊದಲನೇದಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು, ಎರಡನೇದಾಗಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮೂರನೇದಾಗಿ ನಮ್ಮ ರಾಷ್ಟ್ರಪತಿಗಳು ಹಾಗೂ ಒಬ್ಬ ಉನ್ನತ ಸೈಂಟಿಸ್ಟು, ನಮ್ಮ ದೇಶಕ್ಕೆ ಅದೊಂದು ಮುತ್ತುರತ್ನ ಅಂಥ ಒಬ್ಬ ಮಹನೀಯರುಗಳನ್ನ ಜಾತ್ಯತೀತವಾಗಿ ಇಡಬೇಕಾದಂಥ ಸ್ಥಳದಲ್ಲಿ ಅವರು ಇಟ್ಟು ಒಂದು ಗೌರವ ಕೊಟ್ಟಿದ್ದಾರೆ. ಇದು ಇದೊಂದು ಜಾತ್ಯತೀತವಾದ ಬ್ಯಾಂಕು ಅನ್ನೋದನ್ನು ತೋರಿಸ್ತಾ ಇದೆ. ಇದರಿಂದ ಎಲ್ಲ ವರ್ಗದವ್ರನ್ನೂ ಮೇಲೆತ್ತತಕ್ಕಂಥ ಒಂದು ಅವಕಾಶ ಈ ಬ್ಯಾಂಕಿಗಿದೆ. ಉನ್ನತ ಮಟ್ಟಕ್ಕೆ ಬೆಳೀಲಿ ಈ ಬ್ಯಾಂಕು ಮುಂದೆ.
ನಮ್ಮ ಸಹಕಾರ ಸಂಘವನ್ನು ಹನ್ನೆರಡು ಹದಿಮೂರು ಸಾಲಿನಲ್ಲಿ ನಾವು ನೋಂದಣಿ ಮಾಡಿ ಪ್ರಾರಂಭ ಶೇರ್ ಹಣ ಐದು ಲಕ್ಷದಿಂದ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ಹನ್ನೆರಡನೇ ವರ್ಷ ತುಂಬಿ ಹದಿಮೂರನೇ ವರ್ಷಕ್ಕೆ ನಮ್ಮ ವ್ಯವಹಾರ ನಡೀತಾ ಇದೆ. ಇವಾಗ ನಮ್ಮ ಶೇರ್ ಬಂಡವಾಳ ಬಂದು ಐವತ್ತು ಲಕ್ಷಕ್ಕೆ ಮೀರಿದೆ. ಮತ್ತು ನಮ್ಮ ಹತ್ರ ಸಣ್ಣ ಪುಟ್ಟ ವ್ಯಾಪಾರಕ್ಕೆ ಯಾಕೆ ನಾವು ಲೋನ್ ಕೊಡ್ತೀವಿ, ಅವರಿಂದಾನೇ ನಾವು ಮುಂದೆ ಬರ್ತಾ ಇರೋದು. ನಮ್ಮದು ಡೇ ಡಿಪಾಸಿಟ್ ಚೆನ್ನಾಗಿ ಕಲೆಕ್ಷನ್ ಆಗ್ತಾ ಇದೆ. ಮನುಷ್ಯ ಈ ಈ ಈ ಇವಾಗ ವಾತಾವರಣದಲ್ಲಿ ತುಂಬ ತೊಂದರೆ ಯಾರಿಗೆ ಅಂದರೆ ಮಿಡಿಲ್ ಕ್ಲಾಸ್ ಮತ್ತು ಮಧ್ಯಮ ವರ್ಗ ಮತ್ತು ಸಣ್ಣ ವರ್ಗಕ್ಕೇನೆ ನಡೀತಾರೆ. ತೊಂದರೆನಲ್ಲಿ ಇದ್ದಾನೆ, ಕಷ್ಟನಲ್ಲಿ ಇದ್ದಾನೆ. ಅವ್ರ ಕಷ್ಟ ನಾವು ಬಗೆಹರಿಸೋದೇ ನಮ್ಮ ಉದ್ದೇಶ. ಒಬ್ರಿಗೆ ಗಾಯ ಆದರೆ ಗಾಯ ಮೇಲೆ ಮತ್ತೆ ಗಾಯ ಮಾಡೋದು ನಮ್ಮ ಉದ್ದೇಶ ಇಲ್ಲ. ಇಲ್ಲಿ ನಮ್ಮ ಹತ್ರ ರಾಜಕೀಯ ಇಲ್ಲ, ಜಾತಿ ಭೇದ ಭಾವ ಇಲ್ಲ. ನಮ್ಮ ಹತ್ರ ಓಪನ್, ಹೊರಗಡೆ ರಾಜಕೀಯ ಮಾಡ್ಕೊಳ್ಳಿ. ನಾನು ನಗರಸಭಾ ಸದಸ್ಯರಾಗಿದ್ದೆ ಕಾಂಗ್ರೆಸ್ಸಿಂದ, ಅದು ಹೊರಗಡೆ ರಾಜಕೀಯ. ಇಲ್ಲಿ ಬಂದರೆ ನಮ್ಮ ಸೇವೆ ಮಾಡೋದೇ ನಮ್ಮ ಉದ್ದೇಶ. ಯಾರು ದಳನಲ್ಲಿ ಇರ್ಬೋದು, ಯಾರು ಬಿ ಜೆ ಪಿನಲ್ಲಿನೂ ಇರೋರು ನಮ್ಮ ಹತ್ರ ಡೈರೆಕ್ಟರ್ ಇದ್ರು. ಬಟ್ ನಾವು ಒಳಗಡೆ ರಾಜಕೀಯ ತಗೊಂಡು ಬಂದು ಗೊಂದಲ ಮಾಡೋದಿಲ್ಲ. ಜನಗಳ ಸಹಕಾರನೂ ನಮ್ಗೆ ಹಂಗೆ ಸಿಕ್ಕಿತೆ. ನಮ್ಮ ಹತ್ರ ಇವಾಗ ಆರು ಕೋಟಿ ನಮ್ಮ ಹತ್ರ ಎಫ್ ಡಿ ಹಣ ಇದೆ. ಆ ನಾವು ಇವಾಗ ಹಣಕಾಸು ಚಾಲ್ತಿ ವರ್ಷನಲ್ಲಿ ಲಾಸ್ಟ್ ನಮ್ಮದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಸಾಲಿನ ವರ್ಷನಲ್ಲಿ ನಮ್ಮದು ಆಯದ ಆದಾಯ ಬಂದು ಒಟ್ಟು ಉಳಿತಾಯ ನಲವತ್ತೆಂಟು ಲಕ್ಷ. ಇವಾಗ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾವು ಒಂದು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಎಪ್ಪತ್ತೈದು ಲಕ್ಷಕ್ಕೆ ಬರಬೇಕು ಅಂತ ನಮ್ಮ ಉದ್ದೇಶ ಐತೆ. ಖರ್ಚು ಎಕ್ಸ್ಪೆಂಡಿಚರ್ ಹೋಗ್ತಾ ಎಪ್ಪತ್ತೈದು ಲಕ್ಷಕ್ಕೆ ನಮಗೆ ಆದಾಯ ಬರಬೇಕು. ಇದುವರೆಗೂ ನಾವು ಸಮಾಜ ಸೇವೆನೂ ಮಾಡಬೇಕು, ಮತ್ತೆ ಸಮಾಜಕ್ಕೆ ಒಂದು ಮಾರ್ಗನೂ ತೋರಿಸ್ಬೇಕು ಅಂತ ನಮ್ಮ ಉದ್ದೇಶ.